1,500, 1,500, 3,000 ಅಲ್ಲ. ಹೇರ್ ಫಾಲ್ಗೆ 3 ಟಿಪ್ಸ್ ಹೇಳ್ತೀನಿ ಲಾಸ್ಟಲ್ಲಿ. ಅವಳು ಬೇಬಿ ಅಲ್ವಾ, ಅದಕ್ಕೆ ಬೇಬಿ ಶ್ಯಾಂಪು ಯೂಸ್ ಮಾಡ್ತಾಳೆ ಅಂತ. ಹಾಯ್ ಎಲ್ಲರಿಗೂ ನಮಸ್ತೆ, welcome to Ravi Nayana world YouTube channel. ಇವತ್ತು ನಾನು ಈ ವಿಡಿಯೋದಲ್ಲಿ ನಾನು ಬಳಸೋ ಅಂಥ ಹೇರ್ ಪ್ರಾಡಕ್ಟ್ಸ್ನ ತೋರಿಸ್ತಾ ಇದ್ದೀನಿ. ಫುಲ್ಲು ಕಂಪ್ಲೀಟ್ ನಾನು ಏನೇನು ಯೂಸ್ ಮಾಡ್ತೀನಿ ಹೇರ್ ಪ್ರಾಡಕ್ಟ್ಸ್ ಅದೆಲ್ಲವನ್ನು ತೋರಿಸ್ತೀನಿ, ಬನ್ನಿ. ಥಂಬ್ನೇಲಲ್ಲಿ ಹಾಕಿರೋ ಹಂಗೆ ನಾನು ಫಸ್ಟು 1 ರೂಪಾಯಿ ಶ್ಯಾಂಪೂನೇ ಯೂಸ್ ಮಾಡ್ತಾ ಇದ್ದಿದ್ದು, ಕ್ಲಿನಿಕ್ ಪ್ಲಸ್ ಶ್ಯಾಂಪು. ನಮ್ಮಮ್ಮ ಬೇಬಿ ಶ್ಯಾಂಪು ಬಿಟ್ಟಾದಮೇಲೆ ಫಸ್ಟ್ ಸ್ಟ್ಯಾಂಡರ್ಡಿಂದನೂ ನನಗೆ ನೆನಪಿರೋ ಹಂಗೆ ಕ್ಲಿನಿಕ್ ಪ್ಲಸ್ಸೇ ಯೂಸ್ ಮಾಡ್ತಾ ಇದ್ದಿದ್ದು. 10ನೇ ಕ್ಲಾಸ್ ಬಂದಿದ್ದಾಗ 10ನೇ ಕ್ಲಾಸ್ ತನಕನೂ SLC ತನಕನೂ ಆ 1 ರೂಪಾಯಿ ಶ್ಯಾಂಪೂನೇ ಯೂಸ್ ಮಾಡ್ತಾಯಿದ್ದಿದ್ದು. ಕಾಲೇಜಿಗೆ ಬಂದಮೇಲೂ ಅಷ್ಟೇನೆ. ಆಮೇಲೆ ನಾನು ಡವ್ವು, ಸಿಲ್ಕ್ ಶ್ಯಾಂಪು, ಏನೋ ಸಿಲ್ಕು ಏನೋ ಸನ್ ಸಿಲ್ಕ್ ಏನೋ ಇತ್ತು, ಅದೆಲ್ಲ ಯೂಸ್ ಮಾಡೋಣ ಅಂತ ಹೋಗಿ ವರ್ಕ್ ಆಗಲಿಲ್ಲ. ಆವಾಗೆಲ್ಲ ಹೇರ್ ಫಾಲ್ ಸ್ಟಾರ್ಟ್ ಆಗಿದ್ದು. ಕಾಲೇಜಿಗೆ ಹೋದ್ಮೇಲೆ ಜಾಸ್ತಿ ಸ್ವಲ್ಪ ಹೇರ್ ಫಾಲ್ ಹೆಂಗಾಯ್ತಂದರೆ, ಬೆಳಿಗ್ಗೆ ಬೇಗ ಹೋಗ್ಬೇಕಾಗಿತ್ತಲ್ಲ, ತಲೆಗೆ ಸ್ನಾನ ಮಾಡಿಕೊಂಡು ತ್ಯಾವು ತಲೆನೇ ಬಾಚ್ಬಿಟ್ಟು ಹೋದರೆ ಹಾಗೆ ಆಗೋದು, ಅದು ಆರಿಸ್ತಾ ಇರಲಿಲ್ಲ, ಏನೂ ಇಲ್ಲ ಸರಿಯಾಗಿ. ಆವಾಗ ಹೇರ್ ಫಾಲ್ ಎಲ್ಲ ಸ್ಟಾರ್ಟ್ ಆಗಿದ್ದು. ನೋಡಿ, ಇದೇ ನಾನು ಯೂಸ್ ಮಾಡೋ ಅಂಥ ಹೇರ್ ಪ್ರಾಡಕ್ಟ್ಸು ಎಲ್ಲ ನಾನು ಇಟ್ಕೊಂಡಿದ್ದೀನಿ. ಇದರಲ್ಲೆಲ್ಲ ಶ್ಯಾಂಪೂಸು, ಕಂಡೀಷ್ನರ್ಸು, ಕ್ರೀಮ್ಸು, ಸ್ಪ್ರೇ ಎಲ್ಲ ಇದೆ. ಇಲ್ಲ ಸೀರಮ್ ಎಲ್ಲ ಎಲ್ಲ ಇಲ್ಲೇ ಒಟ್ಟಿಗೆ ಇಟ್ಟಿದ್ದೀನಿ. ಇದು ನನ್ನ ನಾದಿನಿ ಮಗಳು ದಿಶಾ ಎಲ್ಲ ಯಾಕೆ ಕಾಮಿಡಿ ಮಾಡೋದು, ನೀನು ಯಾಕತ್ತೆ ಈ ಶಾಂಪು ಯೂಸ್ ಮಾಡ್ತೀಯಾ ಅಂತ. ರವಿ ಏನು ಹೇಳೋರಂದರೆ, ಅವಳು ಬೇಬಿ ಅಲ್ವಾ, ಅದಕ್ಕೆ ಬೇಬಿ ಶಾಂಪು ಯೂಸ್ ಮಾಡ್ತಾಳೆ ಅಂತ ಅನ್ನೋರಷ್ಟೇ, ಜಸ್ಟ್ ಫಾರ್ ಕಾಮಿಡಿಗೆ. ಸ್ವಲ್ಪ ಜನಕ್ಕೆ ಇದನ್ನು ನೋಡ್ಬಿಟ್ಟು ಏನೋ ಒಂದು ಸ್ವಲ್ಪ ಏನೋ ಅಂದ್ಕೊಂಡಿರ್ತೀರ ಅಲ್ವಾ, ಹಿಮಾಲಯ ಬೇಬಿ ಶ್ಯಾಂಪು. ಹೌದು, ನಾನು ಇದನ್ನು 3 ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ 3 ವರ್ಷದ ಹಿಂದೆ ನನಗೆ ಒಂದು ತುಂಬಾ ಹೇರ್ ಫಾಲ್ ಆಗಿತ್ತು, ತುಂಬಾ ಅಂದರೆ ತುಂಬಾ ಜಾಸ್ತಿನೇ ಆಗಿತ್ತು. ಆಗ ನಾನು ಫೋಟೋ ಕೂಡ ಹಾಕಿರ್ತೀನಿ ನೋಡಿ ಪಕ್ಕದಲ್ಲೇ. ಅದು ಇನ್ನೂ ಫೋಟೋ ಇಟ್ಕೊಂಡಿದ್ದೀನಿ ನಾನು, ಯಾಕಂದರೆ ಅಷ್ಟು ಹೇರ್ ಫಾಲ್ ಆಗಿತ್ತು. ಈವನ್ ನಾನು ಸಿಕ್ಕ ಹೆಂಗಾಗಿತ್ತು ಅಂದರೆ ಕಟ್ ಮಾಡಿಬಿಟ್ಟಿದ್ದೆ. ಅದು ರವಿಗೆ ತೋರಿಸಿದ್ದಿತ್ತು ಫೋಟೋ ಅದು. ಈ ರೀತಿ ಇಷ್ಟು ಹೇರ್ ಫಾಲ್ ಆಗಿತ್ತು ನನಗೇನು. ಆವಾಗ ನಾನು ಇದನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇದನ್ನು ಯಾರೂ ನನಗೇನು ಸಜೆಸ್ಟ್ ಮಾಡಲಿಲ್ಲ, ಜಸ್ಟ್ ಗೂಗಲ್ ಮಾಡಿ ನೋಡಿದಾಗ ಬೇಬಿ ಶ್ಯಾಂಪು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು ಅಂತಂದು. ಇದರಲ್ಲಿ ಯಾವುದೇ ಹಾರ್ಡ್ ಕೆಮಿಕಲ್ ಇರೋದಿಲ್ಲ, ಹಾರ್ಶ್ ಕೆಮಿಕಲ್ಸ್ ಇರೋದಿಲ್ಲ. ಅದರಿಂದ ಇದು ಮಕ್ಕಳಿಗೇನೆ ಅಂತ ಇರಬೇಕಾದ್ರೆ ಇದಕ್ಕಿಂತ ಬೇರೆ ಪ್ರೂಫ್ ಬೇಕಾ? ಅದಕ್ಕೋಸ್ಕರ ಇದು ಸ್ಟಾರ್ಟ್ ಮಾಡಿದೆ. ಇದು ಫಸ್ಟು 100 ml ತೊಗೊಂಡಿದ್ದು. ಅದು ಕ್ಲಿಯರ್ ಇರುತ್ತೆ, ಅಂದರೆ ಏನು ಕಲರೇ ಇರೋದಿಲ್ಲ ಅದರಲ್ಲಿ, ಆಮೇಲೆ ನೊರೆ ಕೂಡ ಬರೋದಿಲ್ಲ. ನಮಗೆ 100 ml ತೊಗೊಂಡ್ರೆ ಒಂದು ನನಗೆ 4 ವಾಶ್ಗೆ ಖಾಲಿ ಆಗಿಬಿಡೋದು. ಸೊ ಆಮೇಲೆ 200 ml ತೊಗೊಂಡೆ. ಆಮೇಲೆ ರೆಗ್ಯುಲರಾಗಿ 400 ml ತೊಗೋತಾ ಇದ್ದೆ. ಇದು ನಾನು ಜಿಯೋ ಮಾರ್ಟಲ್ಲಿ ಬುಕ್ ಮಾಡ್ತೀನಿ. ಇದು ಹಾರೋಹಳ್ಳಿಗೆ ಮಾತ್ರ ಬರುತ್ತೆ, ಮರಳವಾಡಿಗೆ ಬರೋದಿಲ್ಲ. 400 ml ಈ ಥರ ಒಂದು ಬಾಟಲ್ ಬರುತ್ತೆ, ಆಮೇಲೆ ಇನ್ನೊಂದು ಥರ ಬೇರೆ ಬಾಟಲ್ ಬರುತ್ತೆ. ಇದು ನನಗೆ ತುಂಬಾ ಇಷ್ಟ. ಇದು ನನಗೆ ಒಂದು 2.5-3 ತಿಂಗಳು ಬರುತ್ತೆ ಇದು ಆರಾಮಾಗಿ.
ಇದು ಹಾಕೊಂಡಾದ್ಮೇಲೆ ನನಗೆ ಹೇರ್ ಫಾಲ್ ಕಮ್ಮಿ ಆಯಿತಾ ಅಂತ ಕೇಳಿದ್ರೆ 100% ಕಮ್ಮಿ ಆಯಿತು. ಹೇಗೆ ಅಂದರೆ ಒಂದು ಕೂದಲು ಉದುರುತ್ತಾನೆ ಇರಲಿಲ್ಲ, ಅಷ್ಟು 100% ಕಮ್ಮಿ ಆಯಿತು. ಆದರೆ ಆಮೇಲೆ ಉದ್ರಕ್ಕೆ ಮತ್ತೆ ಸ್ಟಾರ್ಟ್ ಆಯಿತು. ಹೇಗೆ ಅಂದರೆ ಒಂದು ಅಷ್ಟು ಕೂದಲು ಏನು ಗೊತ್ತಾ, ಡ್ಯಾಮೇಜ್ ಕೂದಲು ಇದ್ದೇ ಇರುತ್ತೆ. ಸೊ ಅದು ಉದುರೇ ಉದುರುತ್ತೆ, ಫಾಲ್ ಆಗುತ್ತೆ. ಹೇರ್ ಫಾಲ್ ಅಂದರೆ ಇಷ್ಟಿಷ್ಟು ದಪ್ಪ ಹೋಗ್ತಾ ಇದೆ ಅಂದರೆ ಅದು ಹೇರ್ ಫಾಲ್ ಅಂತ ಅರ್ಥ. ಡೈಲಿ ನೀನು ಒಂದು 15 ಕೂದಲು 30 ಕೂದಲು ಹೋಗೇ ಹೋಗುತ್ತೆ. ಅದು ಹೇರ್ ಫಾಲ್ ಮೇಜರ್ ಪ್ರಾಬ್ಲಮ್ ಏನಲ್ಲ, ಓಕೆನಾ? ಅದೇ ತುಂಬ ಗಾಬರಿ ಮಾಡ್ಕೊಳ್ಳೋರು ಇರ್ತಾರೆ. ಆಮೇಲೆ ಹೇರ್ ಫಾಲ್ ಏನೋ ನಿಲ್ತು, ಆದರೆ ಕೂದಲು ನೈಸಾಗಂತೂ ಇರೋದಿಲ್ಲ, ಫುಲ್ಲು ದದ್ರು ಬದ್ರು ಥರ ಫುಲ್ ಆ ಥರ ಇರುತ್ತೆ. ಮಕ್ಳದ್ದು ಮಾತ್ರ ಏನು ಸಾಫ್ಟಾಗಿರುತ್ತೆ ಅದು ನನಗೆ ಗೊತ್ತಿಲ್ಲ. ನನಗಂತೂ ಇದು ಹಾಕೊಂಡ್ಮೇಲೆ ಕೂದಲು ಸ್ಟ್ರೆಂತ್ ಆಗ್ತಾಯಿತ್ತು, ಸ್ಟ್ರೆಂತೆ ಅಂತಲೇ ಹೇಳ್ಬೋದು ಅನಿಸುತ್ತೆ ಅದನ್ನ. ತುಂಬಾ ಸ್ಟ್ರೆಂತ್ ಆಗಕ್ಕೆ ಸ್ಟಾರ್ಟ್ ಆಯಿತು, ಆದರೆ ಹಾರ್ಡ್ ಆಗಕ್ಕೆ ಸ್ಟಾರ್ಟ್ ಆಯಿತು ಅಷ್ಟೇನೆ. ಇದು ಹಾಕೊಂಡ್ರೆ ಏನು ಸ್ಮೂತ್ ಅಂತೂ ಏನಾಗೋದಿಲ್ಲ ಕೂದಲು, ಬಟ್ ಸ್ಟ್ರಾಂಗ್ ಆಗುತ್ತೆ, ಹಾರ್ಡಾಗಿರುತ್ತೆ, ಅದು ಒಂದು ಗ್ಯಾರಂಟಿ. ಆ್ಯಂಡ್ ಹೇರ್ ಫಾಲ್ ಕೂಡ ಕಮ್ಮಿ ಆಗುತ್ತೆ. ಯಾರಿಗಾದರೂ ಹೇರ್ ಫಾಲ್ ಕಮ್ಮಿ ಆಗಿಬಿಡ್ಬೇಕು ಅದು ತುಂಬಾ, ಇವಾಗ ನನಗೆ ಹೇರ್ ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ಲ ಅನ್ನೋದು ನನ್ನ ಮೇಜರ್ ಪ್ರಾಬ್ಲಮ್. ಆದರೆ ಕೆಲವ್ರಿಗೆ ಹೇರ್ ಫಾಲ್ ಆಗೋದು ಮೇಜರ್ ಪ್ರಾಬ್ಲಮ್ ಇರುತ್ತೆ ಕೆಲವರಿಗೆ. ಅಂಥವ್ರಿಗೆ ನಾನು ಇದನ್ನು ಬೇಕಾದ್ರೆ ಸಜೆಸ್ಟ್ ಮಾಡ್ತೀನಿ. ಇದು ಹಾಕೊಂಡ್ರೆ ನಿಜವಾಗ್ಲೂ ಹೇರ್ ಫಾಲ್ ಕಮ್ಮಿ ಆಗುತ್ತೆ. ಒಂದು ತಿಂಗಳು ಹಾಕೊಂಡು ನೋಡಿ ಗೊತ್ತಾಗುತ್ತೆ, ಓಕೆನಾ? ಆಮೇಲೆ ಅದ್ರ ಜೊತೆ ನಾನು Be Blunt conditioner use ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇದು ಆನ್ಲೈನಲ್ಲೇ ನೋಡಿಬಿಟ್ಟು ತೊಗೊಂಡಿದ್ದು. ಇದು intense moisture conditioner, deeply nourishes and adds shine with jojoba and vitamin E, ಹಂಗೆ ಹಿಂಗೆ ಅಂತ ಏನೇನೋ ಇದೆ. ಏನೂ ಇಲ್ಲ. ಆದರೆ ಇದು 399 ರೂಪಾಯಿ. ಇದು ವೇಸ್ಟು. ಇದು ಚೆನ್ನಾಗಿದೆ, ನನಗೇನೋ ಅಷ್ಟು ಒಳ್ಳೆ ರಿಸಲ್ಟ್ ಏನೂ ಕೊಟ್ಟಿಲ್ಲ, ಓಕೆನಾ? ಇದಾದ ಮೇಲೆ ಯಾವ್ದು ತೊಗೊಂಡೆ ಅಂದರೆ ಇದು hair mask, collagen hair mask. ಇದು ಇನ್ಸ್ಟಾಗ್ರಾಮಲ್ಲಿ ಆ್ಯಡ್ ನೋಡ್ಬಿಟ್ಟು ತೊಗೊಂಡಿದ್ದು. ಫುಲ್ಲು ಸಿಕ್ಕಾಗಿದ್ರೆ ಕೂದಲು ಇದನ್ನು ಹಚ್ಬಿಟ್ಟು ತೊಳೆದ್ಬಿಟ್ರೆ ಹಂಗೆ ಸಿಕ್ಕೆಲ್ಲ ಬಿಟ್ಟೋಗುತ್ತೆ ಅಂತ, ನೈಸಾಗಿ ಬರುತ್ತೆ ಅಂತ ತಗೊಂಡಿದ್ದು. 2 ಬಾಟ್ಲು ಕೊಟ್ಟು ಕಳಿಸಿದ್ದಾರೆ. ಇದು ಒಂದು 400 ಚಿಲ್ಲರೆ ಅನಿಸುತ್ತೆ. ಬಟ್ ಇದು ಕೂಡ ಏನೂ ಇದಿಲ್ಲ. ಅಯ್ಯೋ ದೇವ್ರೆ, ಇದರಲ್ಲಿ 1499 ಅಂತ ಇದೆ MRP ಒಂದೊಂದ್ರ ಮೇಲೆ. ಅಂದರೆ ಒಂದೂವರೆ ಒಂದೂವರೆ 3000 ಆಯಿತು ಇದು. ಆದರೆ ಇದು ನನಗೆ ಸಿಕ್ಕಿರೋದು 400 ಚಿಲ್ಲರೆ ಅನ್ಕೋತೀನಿ ಅಷ್ಟೇನೆ. ಆಮೇಲೆ ಹಿಮಾಲಯ ಬೇಬಿ ಶ್ಯಾಂಪೂನ ಸ್ಟಾಪ್ ಮಾಡೋಣ ಅಂತ ಹೇಳ್ಬಿಟ್ಟು, ಅಂದರೆ ಯಾಕಂದರೆ ನನಗೆ ಇವಾಗ ಒಂದು 3 ವರ್ಷ ಆಯ್ತಲ್ವಾ, ಹೇರ್ ಫಾಲೂ ನಾರ್ಮಲ್ ಹೇರ್ ಫಾಲು start ಆಗಿತ್ತು ನನಗೆ. ಅಂದರೆ ನಾರ್ಮಲಾಗಿ ಆಗ್ತಾಯಿತ್ತು, ಅದೇನು ನನಗೆ ಇಶ್ಯೂ ಅಂತ ಅನ್ನಿಸ್ತಾ ಇರಲಿಲ್ಲ. ಯಾಕಂದರೆ ನಾನೇ ಸರಿಯಾಗಿ ತಲೆ ಬಾಚೋದಿಲ್ಲ. ತಲೆ ಬಾಚ್ತೀರ ಇದ್ದಾಗ ಅದು ಕೂದಲು ಒಂದು ಸಲ ಕ್ಲೀನಾಗಿ ತಲೆ ಒಂದಿನ ಎಲ್ಲ ತಲೆ ಬಾಚ್ತೀರ, ನೆಕ್ಸ್ಟ್ ಡೇ ಹೋಗ್ಬಿಟ್ಟು ಕ್ಲೀನಾಗಿ ತಲೆ ಬಾಚ್ಕೊಳಕ್ಕೆ ಹೋದಾಗ ಸಿಕ್ಬಿಡಿಸಿದಾಗ ಒಂದಷ್ಟು ಕೂದಲು ಬಂದೇ ಬರುತ್ತೆ. ಸೊ ಆಮೇಲೆ ಕೂದಲು ಸ್ವಲ್ಪ ನೈಸ್ ಆಗಲಿ ಅಂತ ಹೇಳ್ಬಿಟ್ಟು ಹಿಮಾಲಯ ಶ್ಯಾಂಪು ತೊಗೊಂಡೆ ನಾನು. ಬೇಬಿ ಶ್ಯಾಂಪು ಅಲ್ಲ, ಮಾಮೂಲಿ ಬೇರೆದು ಹಿಮಾಲಯ ಶ್ಯಾಂಪು ತೊಗೊಂಡೆ. ಅದು ಮನೆ ಶಿಫ್ಟ್ ಮಾಡಬೇಕಾದ್ರೆ ಬಾಟಲ್ ಎಲ್ಲ ಮಿಸ್ ಆಗಿಬಿಟ್ಟಿದೆ. ಅದು ನನಗೆ ಒಂದು ಸ್ವಲ್ಪ ತುಂಬ ಸ್ಮೂತ್ ಆಗಿತ್ತು ಶ್ಯಾಂಪು, ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆ್ಯಂಡ್ ನಾನು ಹೇರ್ ಫಾಲ್ಗೆ 3 ಟಿಪ್ಸ್ ಹೇಳ್ತೀನಿ ಲಾಸ್ಟಲ್ಲಿ, ಹೇರ್ ಕೇರ್ ಹೇಗೆ ಮಾಡೋದು ಅಂತೇಳಿ. ಆಮೇಲೆ ಇದು ಮಾಮಾ ಅರ್ತ್ ಅವ್ರದ ಟೀ ಟ್ರೀ ಶ್ಯಾಂಪು. ಇದು ಆ್ಯಕ್ಚುಲಿ ನನಗೆ ಕಳಿಸಿದ್ದು ಅವರೇನೇ ಅಮೆಜಾನ್ನಲ್ಲಿ. ನನಗೆ ಯಾವುದೋ ಪ್ರಮೋಷನ್ ಮಾಡೋ ಇಷ್ಟ ಇಲ್ಲ ಹೇರ್ ಕೇರ್ ಬಗ್ಗೆ ಮತ್ತು ಸ್ಕಿನ್ ಕೇರ್ ಬಗ್ಗೆ ಯಾವುದೇ ಪ್ರಮೋಷನ್ ನಾನು ಮಾಡೋದಿಲ್ಲ. ಏಕೆಂದರೆ ಎಲ್ಲರ ಸ್ಕಿನ್ ಒಂದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ತುಂಬ ಸೆನ್ಸಿಟಿವ್ ಈ ವಿಷಯಗಳಂತ. ಅಂದರೆ ನಾನು ಸೊಸೈಟಿಯಲ್ಲಿ ನೋಡ್ತಾ ಇದ್ದೀನಿ, ಕೆಲವ್ರ ಫೇಸ್ ತುಂಬ ಬರ್ನ್ ಆಗಿರುತ್ತೆ. ಅದೇಂತಕ್ಕಾಯಿತು, ಬೈ ಬರ್ತ್ ಆಗಿದೆಯೋ ಅವ್ರಿಗೆ ಅಥವಾ ಏನಾದರೂ ಫೇಶಿಯಲ್ ಮಾಡಿಕೊಂಡೇ ಆಗಿದೆಯೋ ಗೊತ್ತಿಲ್ಲ. ಒಬ್ಬರು ನೋಡಿದ್ರೂ ಒಂಥರ ಭಯ ಆಗುತ್ತೆ. ಯಾಕಂದರೆ ಅಷ್ಟೊಂದು ಸೀರಿಯಸ್ ಕಂಡೀಷನ್ ಆ ಹೆಣ್ಮಗಳು ಯಾವ ಥರ ಫೇಸ್ ಮಾಡ್ತಿರ್ಬೋದು ಅಂತ. ನನಗೆ ಯಾವುದು ಕಾನ್ಫಿಡೆನ್ಸ್ ಇದೆ ಅದನ್ನು ಮಾತ್ರ ನಾನು ಹೇಳ್ತೀನಿ. ಇದು ಬಂದ್ರೂ ನಾನೇನು ಅವತ್ತಿಂದ ಏನೂ ಮಾಡಿಲ್ಲ. ಇದು ಬಂದಾಗಲೇ 4-5 ತಿಂಗಳಾಯ್ತಾ ಬಂತು. ಇದು ಸ್ಮೆಲ್ ಅಂತೂ ಒಂಥರ ವಾಸನೆ, ಇದ್ರ ಒಳಗಡೆನೇ ಇದೆಯಲ್ಲ ಏನೋ ಶುಂಠಿ ಮತ್ತು ಏನೋ ಇದೆ ಇದರಲ್ಲಿ, ಫಾರ್ ಡ್ಯಾಂಡ್ರಫ್ ಫ್ರೀ ಹೇರ್ ಅಂತೆ. ಇದಂತೂ ನನಗಂತೂ ಏನೂ ಯೂಸ್ ಇಲ್ಲ. Paraben and SLS free, dermatologically tested ಅಂತೆ. ಇದೇನಂದರೆ ಒಂದು ಸ್ವಲ್ಪ ಆಯುರ್ವೇದಿಕ್ ಥರ ಸ್ಮೆಲ್ ಬರುತ್ತೆ ನೋಡಿದ್ರೆ, ಓಕೆ ಓಕೆ ಅಂತ ಅನಿಸುತ್ತೆ ಅಷ್ಟೇನೆ. ಆಮೇಲೆ ಸ್ಟ್ರೈಟ್ನಿಂಗ್ ಮಾಡಿಸ್ಕೊಳ್ಳೋಕ್ಕೆ ಒಂದೆರಡು ಸಲ ಸ್ಟ್ರೈಟ್ನಿಂಗ್ ಮಾಡಿಸ್ಕೊಂಡಿದ್ನಲ್ಲ, ಆಮೇಲೆ ಮನೆಗೇ ಒಂದು ಸ್ಟ್ರೈಟ್ನಿಂಗ್ ನಾನು ತೊಗೊಂಡಿದ್ದೆ. ಅಂದರೆ ಬ್ರಷ್ ಅದು, ಹೇರ್ ಬ್ರಷ್ ಅದು. ಸೊ ಅದಕ್ಕೆ ಇದು ಸ್ಪ್ರೇ. ಸೊ ಇದು ಆಮೇಲೆ ಹೇರ್ ಬ್ರಷ್ ಇದು ಕೂಡ ಯೂಸ್ ಆಗುತ್ತೆ. ಅಂದರೆ ಹೇರ್ ಸೆಟ್ ಮಾಡೋದಕ್ಕೂ ಸೆಟ್ ಆಗುತ್ತೆ, ಹೇರ್ ಸೆಟ್ ಮಾಡೋಕ್ಕೂ ಯೂಸ್ ಆಗುತ್ತೆ ಇದು. ಇದು ಚೆನ್ನಾಗಿದೆ. ಆಮೇಲೆ ಇದು ಸ್ಟ್ರೀಕ್ಸ್ ಅವ್ರದ್ದು ಸೀರಮ್, ಹೇರ್ ಸೀರಮ್ ಇದು. ಇದು ನಮ್ಮಮ್ಮ ತೊಗೊಂಡಿದ್ದಿದ್ದು, ನಾನು ಈಸ್ಕೊಂಬಿಟ್ಟೆ ಯಾಕಂದರೆ ತುಂಬ ಚೆನ್ನಾಗಿದೆ ಅಂತ ಅನಿಸ್ತು. ಇದು ಜಸ್ಟ್ 1 ಆರ್ 2 ಡ್ರಾಪ್ ಹಾಕ್ಕೊಂಡು ಚೆನ್ನಾಗಿ ಹಿಂಗೆ ಹಸ್ತಕ್ಕೆ ಹಿಂಗೆ ಅಂದ್ಬಿಟ್ಟು ಚೆನ್ನಾಗಿ ಹಿಂಗೆ ಹಾಕೊಂಬಿಟ್ರೆ ಕೂದಲು ಹಿಂಗೆ ಪುಕ್ಕ ಪುಕ್ಕ ಥರ ಎದ್ದೊಳುತ್ತಲ್ಲ, ಅದೆಲ್ಲ ತಡೆಯುತ್ತೆ. ಸೊ ಅದಕ್ಕೆ ಹೇರ್ ಸೀರಮ್ ಬೆಸ್ಟ್ ಅಂತಲೇ ಹೇಳ್ಬೋದು. ಸ್ನಾನ ಮಾಡಿದಾಗ ಮಾತ್ರ ಹಿಂಗೆ ನೀಟಾಗಿ ಕೂತಿರುತ್ತೆ, ಆಮೇಲೆಲ್ಲ ಹಿಂಗೆ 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 ಪುಕ್ಕ ಥರ ಎಲ್ಲ ಎದ್ದಿರುತ್ತಲ್ಲ. ಸೊ ಅದಕ್ಕೆ ಹೇರ್ ಸೀರಮ್ ತ್ಯಾವು ತಲೆಯಲ್ಲೂ ಹಾಕೋಬೋದು ಇದನ್ನ. ಅಂದರೆ ಸ್ನಾನ ಮಾಡಿ ಒಂದು ಸ್ವಲ್ಪ ಎಲ್ಲ ಆರಿಸ್ಕೊಂಡ್ಮೇಲೆ ಅರ್ಧಂಬರ್ಧ ಆರಿರುತ್ತಲ್ಲ, ಆಮೇಲೆ ನಾವೆಲ್ಲ ರೆಡಿ ಆದಮೇಲೆ ಜಸ್ಟ್ ಇದನ್ನು ಹಿಂಗೆ ಅಪ್ಲೈ ಮಾಡಿಕೊಂಡು ಹೋಗ್ಬೋದು. ಜಡೆ ಹಾಕೊಂಡ್ಮೇಲೂ ಕೂಡ ಹಿಂಗೆ ಹಾಕೊಂಡು ಸವರ್ಕೊಂಡ್ರೆ ಸಾಕು. ಸೊ ಇದು ಎದ್ದೊಳೋದಿಲ್ಲ ಪುಕ್ಕ ಪುಕ್ಕ ಥರ, ಚೆನ್ನಾಗಿದೆ ಇದೂ. ಆಮೇಲೆ ಇದನ್ನು ನಾನು ತೋರಿಸಿದ್ದೀನಿ. ಇದು ನಾನು ಸ್ಟ್ರೈಟ್ನಿಂಗ್ ಮಾಡಿಸ್ಕೊಂಡ್ಮೇಲೆ, ಪರ್ಮನೆಂಟ್ ಸ್ಟ್ರೈಟಿಂಗ್ ಮಾಡಿಸ್ಕೊಂಡ್ಮೇಲೆ ಡ್ರೀಮ್ ಬ್ರೌನ್ ಅವ್ರದ್ದು ಹೇರ್ ಶ್ಯಾಂಪೂ ಇದು ತೊಗೊಂಡಿದ್ದು. ಇದ್ರ ಜೊತೆ ಹೇರ್ ಕಂಡೀಷ್ನರ್ ತೊಗೊಂಡಿದ್ದು ಡ್ರೀಮ್ ಬ್ರೌನ್ ಅವ್ರದ್ದೇನೆ. ಮತ್ತು ಇದು ಡ್ರೀಮ್ ಬ್ರೌನ್ ಕಂಪನಿದು ಹೇರ್ ಮಾಸ್ಕ್, ಓಕೆನಾ. Biokeratin, keratin and argan oil ಅಂತ ಇದೆ. ಇದು ಹೇರ್ ಮಾಸ್ಕ್ಗೆ, ಹೇರ್ ಸ್ಪಾ ಕ್ರೀಮ್ ಇದು, ಓಕೆನಾ. ಈಗ ಇದೆಲ್ಲರದ್ದು ಅಮೌಂಟ್ ಹೇಳ್ಬಿಡ್ತೀನಿ. ಬೇಬಿ ಶ್ಯಾಂಪು ಬಂದು 400 ml 370 rupees ಅಂತ ಇದೆ. ಬಿ ಬ್ಲಂಟ್ ಅವ್ರದ್ದು 399 ರುಪೀಸು, 250 ಗ್ರಾಮು. ಮಾಮಾ ಅರ್ತ್ ಅವ್ರದ್ದು 349 ರುಪೀಸು. ಎಷ್ಟು ಗೊತ್ತಾಯಿತು, 250 ml ಇದೂ. ಹೇರ್ ಸ್ಪ್ರೇ ಬಂದು 450 ರುಪೀಸ್ ಇದು, 200 ml ಅಂದ್ಕೊತೀನಿ, 200 ml ಇದು. ಆಮೇಲೆ ಹೇರ್ ಸೀರಮ್ ಬಂದು 260 ರುಪೀಸು. ಇದು ಎಷ್ಟು ml, 90 ml ಇದು. ಇದು ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ತೊಗೊಂಡಿದ್ದಲ್ಲ, ಇದು 1499 ಅಂತಿದೆ. 1,500, 1,500, 3,000 ಅಲ್ಲ, ನಾನು ಕೊಟ್ಟಿರೋದು ಬರೀ ಒಂದು 400 ಚಿಲ್ಲರೆ ಅಂತ ಅನಿಸುತ್ತೆ ಅಷ್ಟೇನೆ, ಓಕೆನಾ. ಇದು ಬಯೋಕೆರಾಟಿನ್ ಹೇರ್ ಸ್ಪಾ ಮಾಸ್ಕ್ ಬಂದು 1800 ರೂಪಾಯಿ ಇದೆ. ಎಷ್ಟು ml ಇದು? ಮೇ ಬಿ ಅರ್ಧ kg ಥರ ಕಾಣಿಸ್ತೈತೆ ನನಗೇನೋ. ಅರ್ಧ kg ಐತೆ ಅಂದ್ಕೊತೀನಿ. 500 ಗ್ರಾಮ್ ಇರಬೇಕು ಅನಿಸುತ್ತೆ. ಇಲ್ಲೆಲ್ಲೂ ಬರ್ದಿಲ್ಲ, ಅದಕ್ಕೆ ನನಗೆ ಗೊತ್ತಾಗ್ತಿಲ್ಲ, ಬಟ್ ಇರಬೇಕು ಇದು. Manufacture batch number, registration number, 500 ml, 500 ml ಇದು ಕೂಡ 500 ml ಇದು 1800 ರೂಪಾಯಿ. ಇದು ಹೇರ್ ಕಂಡೀಷ್ನರು ಬಂದು 1 ಲೀಟರ್ ಇದು ಇದು 1800 ರೂಪಾಯಿ ಅಂತ ಇದೆ, ಬಟ್ ಇದು ನನಗೆ 855 ರೂಪಾಯಿ, 855. ಇದು 1900 ಅಂತೇನೋ ಇದೆ. ಇದು ನನಗೆ 855 ರೂಪಾಯಿ, 863 ಲಾಸ್ಟ್. ಅದು ಏನೇನೋ ಸೇರಿಸ್ಕೊಂಡು ಆ್ಯಡ್ ಮಾಡ್ಕೊಂಡು ಫ್ಲಿಪ್ಕಾರ್ಟಲ್ಲಿ ಇದೆ ಇದು, ಲಿಂಕೆಲ್ಲ ಹಾಕಿರ್ತೀನಿ ನಾನು. ಇದು ಕೂಡ 1900 ರೂಪಾಯಿನೇ, ಬಟ್ ಇದು ಅರ್ಧಕ್ಕೆ ಅರ್ಧಕ್ಕೆ ಸಿಗುತ್ತೆ ಫ್ಲಿಪ್ಕಾರ್ಟಲ್ಲಿ. 855, 863ಯಲ್ಲಿ ಸಿಗುತ್ತೆ ಇದು. ಸೊ ಇವೆರಡು ಇಷ್ಟ ಆಯಿತು. ಆ್ಯಂಡ್ ಹಿಮಾಲಯದು ಫೋಟೋ ತೋರಿಸ್ತೀನಿ ನಿಮಗೆ ಅದು. ಆ್ಯಂಡ್ ಇನ್ನೊಂದು ಹೇರ್ ಆಯಿಲ್ ಏನು ಬಳಸೋದು ಅಂತ ಅಂದರೆ ಆಯುರ್ವೇದಿಕ್ ಆಯಿಲ್ ನಾನು ಬಳಸೋದು. ಆಯುರ್ವೇದಿಕ್ ಕೊಕೊನಟ್ ಹೇರ್ ಆಯಿಲ್ ಇದೇ ನಾನು ಬಳಸೋದು, ಇನ್ಯಾವ ಹೇರ್ ಆಯಿಲ್ನೂ ಬಳಸೋದಿಲ್ಲ. ಕೊಬ್ಬರಿ ಎಣ್ಣೆ ಫಸ್ಟು ಬಳಸ್ತಾ ಇದ್ದಿದ್ದು ಚಿಕ್ಕ ವಯಸ್ಸಿಂದನೂ, ಬ್ಲೂ ಕಲರ್ ಬಾಟಲ್. ಅದು ಬಿಟ್ಟು ಇವಾಗ Ayurvedic hair oil, coconut hair oil, ಅದರಲ್ಲೊಂದು 22 ಥರ ಆಯುರ್ವೇದಿಕ್ ಐಟಮ್ಸ್ ಆ್ಯಡ್ ಮಾಡಿರ್ತಾರೆ, ಭೃಂಗರಾಜು ಅದು ಇದು ಎಲ್ಲ. ಸೊ ಅದು ಬೆಸ್ಟ್ ಅಂತ ಅನಿಸುತ್ತೆ, ಓಕೆನಾ. ಆಮೇಲೆ ಹೇರ್ ಟಿಪ್ಸ್ ಹೇಳ್ತೀನಿ ಅಂತ ಅಂದೆ. ಮೊದಲನೇದು ಬಂದು ಯಾವುದೇ ಕಾರಣಕ್ಕೂ ಶ್ಯಾಂಪು ಡೈರೆಕ್ಟಾಗಿ ತಲೆಗೆ ಹಾಕ್ಕೊಂಡು ಸ್ನಾನ ಮಾಡಬೇಡಿ. ಅಂದರೆ ಎಣ್ಣೆ ಹಾಕ್ತಿರನೇ ಬರೀ ತಲೆಯಲ್ಲಿ ತಲೆಗೆ ಸ್ನಾನ ಮಾಡಬೇಡಿ. ಸ್ವಲ್ಪ ಎಣ್ಣೆ ಹಾಕಿ ರಾತ್ರಿಲಿ ಎಣ್ಣೆ ಹಾಕ್ಕೊಂಡು ಬೆಳಗ್ಗೆ ತಲೆಗೆ ಸ್ನಾನ ಮಾಡಿ. ಅಥವಾ ನಮಗೆ ಟೈಮ್ ಇಲ್ಲ ಏನಿಲ್ಲ ಅನ್ನೋರು ಕೂಡ 10 ನಿಮಿಷ ಆದರೂ ತಲೆಗೆ ಎಣ್ಣೆ ಹಚ್ಬಿಟ್ಟು ಆಮೇಲೆ ಸ್ನಾನ ಮಾಡಿ, ಓಕೆನಾ. ಆಮೇಲೆ ಶ್ಯಾಂಪೂ ಹಾಕೋಬೇಕಾದ್ರೆ ಡೈರೆಕ್ಟಾಗಿ ಶ್ಯಾಂಪೂನ ತಲೆಗೆ ಹಾಕ್ಬಿಡ್ಬೇಡಿ, ಅದನ್ನು ನೀರೊಳಗಡೆ ಹಾಕಿ ಡೈಲ್ಯೂಟ್ ಮಾಡಬೇಕು. ಶ್ಯಾಂಪೂನ ಡೈರೆಕ್ಟಾಗಿ ತಲೆಗೆ ಹಾಕಬಾರ್ದು, ನೀರಲ್ಲಿ ಡೈಲ್ಯೂಟ್ ಮಾಡಿ ಯೂಸ್ ಮಾಡಬೇಕು. ಅಂದರೆ ಇಷ್ಟು ಶ್ಯಾಂಪೂ ಹಾಕೋತೀರಾ ಅಂತಂದರೆ ಅದನ್ನೊಂದು ಸ್ವಲ್ಪ ನೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ನೀವು ತಲೆಗೆ ಹಾಕೋಬೇಕು. ಎರಡನೇದು, ತಲೆಗೆ ಸ್ನಾನ ಮಾಡಿದ ಮೇಲೆ ಯಾವುದೇ ಕಾರಣಕ್ಕೂ ಬರೀ ತ್ಯಾವದ ತಲೆನ ಬಾಚಕ್ಕೆ ಹೋಗಬೇಡಿ. ಸೊ ಯಾಕೆ ಅಂದರೆ ರೂಟ್ಸ್ ಎಲ್ಲ ಅವಾಗ ಒಂದು ಸ್ವಲ್ಪ ಫ್ರೀ ಆಗಿರುತ್ತೆ. ಸೊ ನೀವು ಕೂದಲು ತಲೆ ಬಾಚಿದ್ರೆ ಏನಾಗುತ್ತೆ, ಹೇರ್ ಫಾಲ್ ಜಾಸ್ತಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದರಿಂದನೇ ತ್ಯಾವದ ತಲೆಯಲ್ಲಿ ತಲೆ ಬಾಚಕ್ಕೆ ಹೋಗ್ಬೇಡಿ. ಫುಲ್ ಡ್ರೈ ಮಾಡಿಬಿಟ್ಟು ಆಮೇಲೆ ಕೂಮ್ ಮಾಡ್ಕೊಳ್ಳಿ, ಓಕೆನಾ. ಆಮೇಲೆ ಮೂರನೇದು ವೆರಿ ಇಂಪಾರ್ಟೆಂಟ್ ಅಂತ ಅಂದ್ಕೊತೀನಿ, ಎಲ್ಲರಿಗೂ ಗೊತ್ತಿರುತ್ತೆ ಬಟ್ ಗೊತ್ತಿಲ್ಲದೇ ಮಿಸ್ಟೇಕ್ ಮಾಡ್ತಾಯಿರ್ತಾರೆ ಅಷ್ಟೇನೆ. ಕೂದಲನ್ನ ಬಾಚಬೇಕಾದ್ರೆ ಯಾವ ರೀತಿ ಬಾಚ್ತೀರಾ ಅಂತ ಅಂದರೆ, ಒಂದೇ ಸಲ ಏನು ಮಾಡ್ತಾರೆ, ಬಾಚಣಿಗೆ ಎತ್ಕೊಂಡು ಇಲ್ಲಿ ಹಾಕ್ತಾರೆ, ಬಾಚ್ತಾರೆ. ಏನಾಗುತ್ತೆ, ಇಲ್ಲಿಂದ ಕೂದಲೆಲ್ಲ ಹೊಂಟೋಗುತ್ತೆ. ಸೊ ಏನು ಮಾಡಬೇಕು ಅಂದರೆ ಎರಡು ಡಿವೈಡ್ ಮಾಡಿಕೊಂಡು ಚೆನ್ನಾಗಿ ಫಿಂಗರಲ್ಲೇ ಫಸ್ಟು ಸಿಕ್ಕೆಲ್ಲ ಬಿಡಿಸ್ಕೊಬಿಡಿ. ಆದಷ್ಟು ಸಿಕ್ಕೆಲ್ಲ ಕೈಯಲ್ಲೇ ಬಿಡಿಸ್ಕೋಬೇಕು ಫಸ್ಟು. ಕೆಲವ್ರು ಏನು ಮಾಡ್ತಾರೆ, ಸಿಕ್ಕು ಬಿಡಿಸೋದಿಲ್ಲ ಏನೂ ಇಲ್ಲ, ಪರ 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 ಅಂತ ಕಿತ್ತಾಕ್ಬಿಡ್ತಾರೆ ತಲೆನ. ಸೊ ಸಿಕ್ಕೆಲ್ಲ ಬಿಡಿಸ್ಕೊಂಡ್ಮೇಲೆ ಕೈಯಲ್ಲಿ ಇಲ್ಲಿ ನೋಡಿ, ಇಲ್ಲಿ ತುದೀಲಿ ಬಾಚ್ಕೋಬೇಕು. ತುದೀಲಿ ಫಸ್ಟು ಸಿಕ್ಕು ಬಿಡಿಸ್ಕೋಬೇಕು. ನಾನು ಹೇಳ್ಬೇಕಂದ್ರೆ ಇಷ್ಟೂ ತೊಗೊಳ್ಳೋದಿಲ್ಲ, ಫುಲ್ಲು ಟಿಪ್ಪು ತೊಗೊಂಡು ಸಿಕ್ಕು ಬಿಡಿಸ್ತೀನಿ, ಆಮೇಲೆ ಫುಲ್ ಹಿಂಗೆ ಬಿಡಿಸ್ತೀನಿ. ಸೊ ಒಂದೊಂದೇ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಬಿಡಿಸ್ಕೊಂಬಂದು ಆಮೇಲೆ ನಾನು ರೂಟಿಗೆ ಕೈ ಹಾಕೋದು. ಆವಾಗ ನನಗೆ ಹೇರ್ ಎಷ್ಟು ಉದುರುತ್ತಲ್ಲ, ಏನಾದರೂ ಹಿಂಗಿಂದ ಬಾಚಿದ್ರೆ ಇಷ್ಟು ದಪ್ಪ ಹೋಗುತ್ತೆ ಕೂದಲು, ನಾನು ಹೇಳ್ತೀನಿ. ಯಾಕಂದರೆ ಕೆಲವರು ಹೇರ್ ಫಾಲ್ ಆಗ್ತಿದೆ ಅನ್ನೋರು ಮಾಡೋ ಮಿಸ್ಟೇಕೇ ಇದು. ಸೊ ಫಸ್ಟು ಕೈಯಲ್ಲೇ ಸಿಕ್ ಬಿಡಿಸ್ಕೊಂಡು, ಆಮೇಲೆ ತುದಿಯಿಂದ ಬಾಚ್ಕೊಂಡು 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 ಆಮೇಲೆ ಈ ರೂಟಿಂದ ಬಾಚ್ಕೋಬೇಕು. ಆವಾಗ ನಿಮಗೆ ಕೂದಲು ಕೂಡ ಕಮ್ಮಿ ಉದುರುತ್ತೆ. ಜಸ್ಟ್ ಏನು ಡ್ಯಾಮೇಜ್ ಆಗಿರುತ್ತೆ ಕೂದಲು, ಯಾವಾಗಲೂ ಅಷ್ಟೇ ಸ್ಕಿನ್ನಲ್ಲೂ ಅಷ್ಟೇ ಡ್ಯಾಮೇಜ್ ಸೆಲ್ಸ್ ಇರುತ್ತೆ ಆ್ಯಂಡ್ ಡ್ಯಾಮೇಜ್ ಸ್ಕಿನ್ ಮತ್ತು ಡ್ಯಾಮೇಜ್ ಹೇರ್ ಕೂಡ ಇದ್ದೇ ಇರುತ್ತೆ. ಅದು ಒಂದು ದಿನಕ್ಕೆ ಅದು ಹೋಗ್ತಾ ಇರುತ್ತೆ, ಅದೇನು ಮಾಡೋಕ್ಕಾಗಲ್ಲ, ಓಕೆನಾ? ಸೊ ಹಿಂಗೆ ಮಾಡಿ, ಡೈರೆಕ್ಟ್ ಇಲ್ಲಿಂದ ಬಾಚ್ಕೋಬೇಡಿ. ಹಿಂಗೆ ಮಾಡ್ತಾ ಬಂದರೆ ನಿಮಗೆ 1 ಮಂತಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಇದೆಲ್ಲ ಏನು ಗೊತ್ತಾ, ನಾವು ಆಚೆ ಕಡೆಯಿಂದ ಮಾಡುವಂಥದ್ದು. ಆದರೆ ನಾವು ಬಾಡಿಗೆ ಒಳಗಡೆ ಏನು ಕೊಡ್ತೀವಿ, ಏನು ಇಂಟೇಕ್ ಮಾಡ್ತೀವಿ, ಅದು 90% ವರ್ಕ್ ಆಗುತ್ತೆ. ಇದು ಎಷ್ಟೇ ನೀವು ಏನೇ ದುಡ್ಡು ಕೊಟ್ಟು ಏನೇ ಇದಕ್ಕಿಂತ ಇವಾಗ ನಾನು ಇದು 10 ಪ್ರಾಡಕ್ಟ್ ತೋರಿಸ್ದೆ ಅಂದರೆ ನೀವು 100 ಪ್ರಾಡಕ್ಟ್ ಯೂಸ್ ಮಾಡಿದ್ರೂ ಅದು ಬರೀ 10% ವರ್ಕ್ ಆಗುತ್ತೆ ಅಷ್ಟೇನೆ. 90% ನಾವೇನು ಬಾಡಿಗೆ ಇಂಟೇಕ್ ಮಾಡ್ತೀವಲ್ಲ ಅದು ಬಾಡಿಗೆ ವರ್ಕ್ ಆಗೋದು. ಸೊ ನೆಕ್ಸ್ಟ್ ಟೈಮ್ ಇನ್ನೊಂದು ವೀಡಿಯೋ ಏನು ಫುಡ್ಡಲ್ಲಿ ನಾವೇನೇನು ಇನ್ಕ್ಲೂಡ್ ಮಾಡ್ಕೋಬೋದು ಅಂತ ಹೇಳಿ ನೆಕ್ಸ್ಟ್ ಟೈಮ್ ವಿಡಿಯೋ ಮಾಡ್ತೀನಿ. ಅಲ್ಲಿಗಂಟ ಟಾಟಾ, ಬಾಯ್ ಬಾಯ್. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.